ಕಾಡಾನೆ ಭೀಮ ಈಗ ಸದ್ಯಕ್ಕೆ ಎಲ್ಲಿದ್ದಾರೆ, ಪ್ರೆಸೆಂಟ್ ಲೊಕೇಶನ್ ಯಾವುದು, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ಬೋದು. ಸೊ ನೋಡ್ತಾ ಇರ್ಬೋದು ಒಂದು ಫೋಟೋ ಸಮೇತ ನೀವಿಲ್ಲಿ ಭೀಮಾ ಕಾಡಾನೆ ಕೊಡಗು ಜಿಲ್ಲೆಯ ಉಂಬ್ಳಿ ಬೆಟ್ಟದಲ್ಲಿ ಇದೆ. ಹೇಮಾವತಿ ನದಿ ದಾಟದಂತೆ ಏನಾದರೂ ಒಂದು ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಪಟಾಕಿ ಹೊಡೆಯುವುದಾಗಿರ್ಬೋದು, ಸಿಡಿಮದ್ದನ್ನ ಸಿಡಿಸಿ ಆ ಕಡೆ ಬರದಂತೆ ಪ್ರಯತ್ನದಲ್ಲಿದ್ದಾರೆ, ನೋಡ್ಕೋತಾ ಇದ್ದಾರೆ. ಒಂದು ಕಂಪ್ಲೀಟ್ ಆಗಿ ಅರಣ್ಯ ಅಧಿಕಾರಿಗಳು, ಅರಣ್ಯ ಒಂದು ಟೀಮ್ ಅಂತಾನೆ ಹೇಳ್ಬೋದು. ಸೊ ಕಾರ್ಯಪಡೆ ಇರುತ್ತೆ, ಆನೆ ಕಾರ್ಯಪಡೆ ಅಂದ್ರೆ ಇ ಟಿ ಎಫ್ ಆಗಿರ್ಬೋದು, ಆರ್ ಆರ್ ಟಿ ಆಗಿರ್ಬೋದು. ಸೊ ಈ ರೀತಿ ಅವರು ತುಂಬಾನೇ ತಡೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರಿಂದನೇ ಬಹಳಷ್ಟು ರೀತಿಯಲ್ಲಿ ಜನರಿಗೆ ಸಂಚಾರ ಆಗಿರ್ಬೋದು, ರಾತ್ರಿ ಹೊತ್ತಾಗಿರ್ಬೋದು, ಕಂಪ್ಲೀಟ್ ಆಗಿ ಮೆಸೇಜ್ಗಳನ್ನ ಇವರೇ ಪಾಸ್ ಮಾಡ್ತಾ ಇರ್ತಾರೆ. ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಕಂಪ್ಲೀಟ್ ಆಗಿ ಒಂದು ಭೀಮನ ಮೇಲೆ ಟ್ರ್ಯಾಕಿಂಗ್ ಅನ್ನ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಭೀಮನ ಒಂದು ಟ್ರ್ಯಾಕಿಂಗ್ ತುಂಬಾನೇ ಅವಶ್ಯಕತೆ ಇರುತ್ತೆ. ಹೀಗಾಗಿ ಭೀಮ ಎಲ್ಲೋಗ್ತಾನೆ, ಎಲ್ಲಿದ್ದಾನೆ, ಎಲ್ಲಿಗೆ ಬರ್ತಾ ಇದ್ದಾನೆ, ಸೊ ಕಂಪ್ಲೀಟ್ ಮಾಹಿತಿ ಇವರಿಗೆ ಗೊತ್ತಾಗ್ತಾ ಇರುತ್ತೆ, ಅಪ್ಡೇಟ್ ಆಗ್ತಾ ಇರುತ್ತೆ. ಇವರು ಕಂಪ್ಲೀಟ್ ಆಗಿ ಭೀಮನ ಟ್ರ್ಯಾಕಿಂಗ್ ನಲ್ಲಿ ನಿರತರಾಗಿರ್ತಾರೆ. ದಿನನಿತ್ಯ ಒಂದು ಟೀಮ್ ಅನ್ನ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಭೀಮ ಯಾವ ಟೈಮ್ ನಲ್ಲಿ ಬೇಕಾದ್ರೂ ಎಲ್ಲಿರ್ಬೋದು. ಸೊ ಇವತ್ತು ಬೇರೆ ಕಡೆ ಇದ್ರೆ ನಾಳೆ ಇನ್ನೊಂದು ಕಡೆ ಇರ್ತಾನೆ. ಹೀಗಾಗಿ ಸಂಚಾರ ಮಾಡುವವರಾಗಿರ್ಬೋದು ಎಚ್ಚರಿಕೆಯಿಂದ ಇರಬೇಕಲ್ಲ. ಸೊ ಹೀಗಾಗಿ ಮುಂದೆ ಎಲ್ಲಾದ್ರೂ ಯಾವ್ದಾದ್ರು ಊರಿಗೆ ಹೋಗ್ತಾ ಇದ್ರೆ ಮೆಸೇಜ್ ಅನ್ನ ಕೊಡ್ತಾರೆ. ಜೊತೆಗೆ ಊರಿಗೆ ಹೋಗದಂತೆ ತಡೆಯುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾರೆ ಒಂದು ಸಿಬ್ಬಂದಿ ವರ್ಗದವರು. ಒಂದು ಕಂಪ್ಲೀಟ್ ಟೀಮ್ ಇದೆ. ನಿಜಕ್ಕೂ ಇವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ತುಂಬಾನೇ ಒಂದು ಕಷ್ಟದ ಕೆಲಸವನ್ನ ಮಾಡ್ತಿದ್ದಾರೆ. ಒಂದು ಊರಿನ ಜನರು, ಗ್ರಾಮಸ್ಥರು ಸೇಫ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಇವರೇ ಕಾರಣ. ಕಾಡಾನೆಗಳನ್ನ ಓಡಿಸುವುದಾಗಿರ್ಬೋದು, ಅವರನ್ನ ಬಹಳಷ್ಟು ರೀತಿಯಲ್ಲಿ ಕೇರ್ಫುಲ್ ಆಗಿ ಜನರಿಗೆ ಕೂಡ ಸಂಚಾರ ಮಾಡ್ಕೊಡೋಕೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಡ್ತಾ ಇದ್ದಾರೆ. ಆನೆಗಳು ಊರಿಗೆ ಬರದಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ಒಂದು ದೊಡ್ಡ ಜವಾಬ್ದಾರಿ ಇವರ ಮೇಲಾಗಿರುತ್ತೆ. ಸೊ ಹೀಗಾಗಿ ತುಂಬಾನೇ ಕಷ್ಟಪಟ್ಟು ಇವರ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ಪ್ರಾಣವನ್ನ ಒತ್ತೆ ಇಟ್ಟು ಕೆಲಸ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಿ, ಜೊತೆಗೆ ಇವರಿಗೆ ಎಲ್ಲಾ ಕಡೆಯಿಂದನೂ ಕೂಡ ಒಳ್ಳೇದಾಗ್ಬೇಕಂದ್ರೆ ವಿಶೇಷನ ತಿಳಿಸ್ಬೇಕು. ತುಂಬಾನೇ ಕಷ್ಟದ ಕೆಲಸ, ಈ ರೀತಿಯ ಒಂದು ಕಷ್ಟದ ಕೆಲಸ ಯಾರು ಕೂಡ ಮಾಡಲು ಮುಂದಾಗೋದಿಲ್ಲ. ಯಾವ ಒಂದು ಟೈಮ್ನಲ್ಲಿ ಬೇಕಾದ್ರೂ ಕಾಡಾನೆ ಅಟ್ಯಾಕ್ ಮಾಡ್ಬೋದು. ಅದರ ಒಂದು ಮನಸ್ಥಿತಿ ಯಾವ ರೀತಿ ಇದೆಯೋ ಗೊತ್ತಿಲ್ಲ. ಅಂದ್ರೆ ಇವರು ತುಂಬಾನೇ ಸ್ಟಡಿ ಮಾಡಿರ್ತಾರೆ. ಆನೆ ಯಾವ ದಾರಿಲಿ, ಈಗಂದ್ರೆ ಈ ಕಡೆ ಒಂದು ರೂಟ್ ನಲ್ಲಿ ಹೋಗ್ತಿದ್ರೆ ಯಾವ ರೂಟ್ಗೆ ಹೋಗ್ತಾ ಇದೆ, ನಂತರ ಮುಂದಿನ ಊರಿಗೆ ಮೆಸೇಜ್ ಅನ್ನ ಕೊಡ್ತಾರೆ. ಯಾವ್ದಾದ್ರು ಎಸ್ಟೇಟ್ಗೆ ಒಳಗಡೆ ಹೋದ್ರೆ ಒಂದು ಎಸ್ಟೇಟ್ ಓನರ್ಗಳಿಗೆ ಮೆಸೇಜ್ ಕೊಡ್ತಾರೆ. ಆಗ ಅಲ್ಲಿ ಕಾಫಿ ಕುಯ್ಯೋರಾಗಿರ್ಬೋದು, ಯಾರು ಕೂಡ ಒಂದು ಕೆಲಸಗಾರರು, ಕೂಲಿ ಕಾರ್ಮಿಕರು ಅಲ್ಲಿಗೆ ಬರೋದಿಲ್ಲ, ಕೆಲಸ ಮಾಡೋದಿಲ್ಲ. ಒಂದು ದಿವಸ ಆನೆ ಪಾಸ್ ಆದ್ಮೇಲೆ ಮತ್ತೊಮ್ಮೆ ಕೆಲಸವನ್ನ ಶುರು ಮಾಡ್ಕೋತಾರೆ. ಈ ರೀತಿ ಸಾಕಷ್ಟು ರೀತಿಯಲ್ಲಿ ಟ್ರ್ಯಾಕಿಂಗ್ ಕಾರ್ಯಾಚರಣೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಓಡಿಸುವುದಾಗಿರ್ಬೋದು ಎಲ್ಲವೂ ಕೂಡ. ಕೊಡಗು ಜಿಲ್ಲೆಯ ಉಂಬ್ಳಿ ಬೆಟ್ಟದಲ್ಲಿ ಸದ್ಯಕ್ಕೆ ಭೀಮಾ ಇದ್ದಾನಂತೆ.
ಫ್ರೆಂಡ್ಸ್, ನಿಮಗೂ ಕೂಡ ಭೀಮಾ ಇಷ್ಟನಾ?
ಭೀಮನನ್ನ ನೋಡಿ ಎಷ್ಟೊಂದು ಜನ ಇಷ್ಟಪಡ್ತಾರೆ ಅಂತ ತುಂಬಾ ಜನ ಈ ಒಂದು ಸಕಲೇಶ್ಪುರ ಭಾಗದಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಭೀಮನ ಬಗ್ಗೆ ತಿಳ್ಕೊಂಡಿದ್ದಾರೆ.
ಸಕಲೇಶ್ಪುರ ಭೀಮಾ ಮತ್ತೆ ಹಾಸನದ ಭೀಮಾ ಅಂತಲೂ ಕೂಡ ಇವನನ್ನ ಕರೀತಾರಲ್ಲ. ಈ ಒಂದು ಭೀಮಾ ನಿಮಗೂ ಕೂಡ ಇಷ್ಟವಾಗಿದ್ರೆ ಎಸ್ we love Bhima ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಕರ್ನಾಟಕಕ್ಕೆ ಫೇಮಸ್ ಆಗಿದ್ದಾನೆ ಹಾಸನದ ಭೀಮಾ, ಸಕಲೇಶ್ಪುರದ ಭೀಮಾ ಅಂತ ಕೂಡ ಇವನನ್ನ ಕರೆಯಲಾಗುತ್ತೆ.
ಒಟ್ಟಿನಲ್ಲಿ ಒಂದು ಆನೆ ಕಾರ್ಯಪಡೆ ಇದೆಯಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನೀವು ಕೂಡ ಅವರಿಗೆ ತಪ್ಪದೆ ಹೃದಯಪೂರ್ವಕವಾಗಿ ವಿಶೇಷನ ತಿಳಿಸಿ, ನಿಜಕ್ಕೂ ಕೂಡ ಇವರಿಗೆ ಒಳ್ಳೇದಾಗಲೇಬೇಕು.
ಸದ್ಯಕ್ಕೆ ಈಗ ಕೊಡಗು ಜಿಲ್ಲೆಯಲ್ಲಿ ಉಂಬ್ಳಿ ಬೆಟ್ಟದಲ್ಲಿ ಇದ್ದಾನಂತೆ ಭೀಮಾ. ಸಕಲೇಶ್ಪುರದಿಂದ ಕೊಡಗು ಜಿಲ್ಲೆಗೆ ಯಾವ ರೀತಿ ಹೋಗಿದ್ದಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿಂದ ಅಲ್ಲಿಗೆ ಸಂಚಾರ ಮಾಡಿದ್ದಾನೆ ಅನ್ಸುತ್ತೆ. ಆಲೂರು ವಲಯಕ್ಕೆ ಬರದಂತೆ ಈಗ ಕಾರ್ಯಪಡೆ ಅಲ್ಲಿ ತುಂಬಾನೇ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಸೊ
ಫ್ರೆಂಡ್ಸ್, ಮೊದಲೇ ಹೇಳಿದಾಗೆ one of the risky job hundred percent ಸತ್ಯ. ಆದ್ರೂ ಕೂಡ ಇವರು ಕಾರ್ಯವನ್ನ ನಿಭಾಯಿಸ್ತಾ ಇದ್ದಾರೆ. ಸೊ ಏನು ಅಂದ್ರೆ ಅವರಿಗೆ ಒಂದು ರೀತಿಯಲ್ಲಿ ಪ್ರಾಣಿಗಳ ಮೇಲೂ ಕೂಡ ತುಂಬಾನೇ ಅಪಾರವಾದಂತಹ ಒಲವು, ಪ್ರೀತಿ ಇದೆ. ಆನೆಗಳು ಕೂಡ ಅಂದ್ರೆ ಅವರಿಗೆ ಇಷ್ಟ. ಸೊ ಅಂತವರೇ ಮಾತ್ರ ಈ ಒಂದು ಕೆಲಸವನ್ನ ಮಾಡಕ್ಕೆ ಸಾಧ್ಯ. ಸುಮ್ನೆ ದುಡ್ಡಿಗೋಸ್ಕರ ಬಂದು ಕೆಲಸ ಮಾಡ್ತೀವಿ, ಅವೆಲ್ಲವೂ ಕೂಡ ಸುಳ್ಳು. ಆನೆ ಮೇಲೆ ಮೊದಲು ಪ್ರೀತಿ ಇರ್ಬೇಕು, ಜೊತೆಗೆ ಆನೆ ಬಗ್ಗೆ ಎಲ್ಲವೂ ಕೂಡ ತಿಳ್ಕೊಂಡಿರ್ಬೇಕು. ಅಂತವರೇ ಮಾತ್ರ ಇವರು ಕೆಲಸ ಮಾಡೋಕೆ ಸಾಧ್ಯ. ಒಟ್ಟಿನಲ್ಲಿ ಟ್ರ್ಯಾಕಿಂಗ್ ನಲ್ಲಿ ನಿರತರಾಗಿರ್ತಾರೆ. ಒಂದು ಟೀಮ್ ಅನ್ನ ಮಾಡ್ಕೊಂಡಿರ್ತಾರೆ. ಒಂದೊಂದು ಆನೆಗೆ ಸಬ್ ಸಪರೇಟ್ ಟೀಮ್ ತರ ಇರುತ್ತೆ. ಅವರಿಗೆ ಒಂದು ಸರ್ಕಾರದಂದ್ರೆ ಅದರಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಜೀಪ್ ಕೊಡ್ತಾರೆ. ಸೊ ಡೀಸೆಲ್, ಫ್ಯೂಯಲ್ ಏನ್ ಎಲ್ಲವನ್ನೂ ಕೂಡ ಕೊಡ್ತಾರೆ. ಅವರು ಒಟ್ಟಿನಲ್ಲಿ ಆನೆ ಟ್ರ್ಯಾಕಿಂಗ್ ಮಾಡ್ಕೋಬೇಕು, ಮೆಸೇಜ್ ಗಳನ್ನ ಪಾಸ್ ಮಾಡ್ಬೇಕು. ಯಾವ್ದಾದ್ರು ಆನೆಗಳಿಗೆ ರೇಡಿಯೋ ಕಾಲರ್ ಹಾಕಿರ್ತಾರಲ್ಲ, ಅಂತವ್ರಿಗೆ ಆ ಮೊಬೈಲ್ ಗಳಿಗೆ ಮೆಸೇಜ್ ಅಪ್ಡೇಟ್ ಆಗ್ತಾ ಇರುತ್ತೆ. ಸುಮಾರು ಒಂದು ಎರಡು ಗಂಟೆಗಳ ಕಾಲಕ್ಕೊಮ್ಮೆ ಒಂದು ಮೆಸೇಜ್ ಅಪ್ಡೇಟ್ ಆಗ್ತಿರುತ್ತೆ, ಎಲ್ಲಿದೆ ಕಾಡಾನೆಗಳು ಅಂತ. ಸೊ ಅದನ್ನ ಊರಿನ ಗ್ರಾಮಸ್ಥರಿಗೆ ಒಂದು ಗ್ರೂಪ್ ಅನ್ನ ಮಾಡ್ಕೊಂಡಿರ್ತಾರೆ, ಅಂತವ್ರಿಗೆ ಶೇರ್ ಮಾಡ್ತಾರೆ. ಇಲ್ಲಿ ಒಂದು ಕಾಡಾನೆ ಇದೆ, ಈ ಕಡೆ ಒಂದು ಕಾಡಾನೆ ಗುಂಪಿದೆ. ಸೊ ಹೀಗಾಗಿ ಆ ಕಡೆ ಓಡಾಟ ಸ್ವಲ್ಪ, ಸಂಚಾರ ಸ್ವಲ್ಪ ನೀಟಾಗಿ ಓಡಾಡಿ, ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡಿ. ಈ ಕಡೆ ಒಂದು ಭಾಗದಲ್ಲಿ ಕಾಡಾನೆಗಳಿದೆ, ಈ ಒಂದು ತೋಟಕ್ಕೆ ಕಾಡಾನೆಗಳು ಬಂದಿದಾವೆ, ಇಲ್ಲಿ ಯಾರು ಕೂಡ ಕೂಲಿ ಕಾರ್ಮಿಕರು ಕೆಲಸಕ್ಕೆ ಇವತ್ತು ಬರಬೇಡಿ. ಸೊ ಈ ರೀತಿಯ ಒಂದು ಅಪ್ಡೇಟ್ ಅನ್ನ, ಒಂದು ಲೊಕೇಶನ್ ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಕಾರ್ಯಪಡೆ ಮಾಡ್ತಾ ಇರುತ್ತೆ. ನಿಜಕ್ಕೂ ಕೂಡ ಅವರ ಒಂದು ಕೆಲಸ ಎಲ್ಲರೂ ಕೂಡ ಮೆಚ್ಚ.